ಎಲ್ರಿಗೂ ನಮಸ್ಕಾರ. ಸಹಜ ಬದುಕು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಕೃಷಿ ವಿಜ್ಞಾನ ಕೇಂದ್ರ ಬಿದರೆಗುಡಿ ಕಾವಲು ಇಲ್ಲಿದ್ದೀವಿ. ನಮಗೆ ರೈತರಿಗೆಲ್ಲ ಒಂದೇನು ಕೃಷಿ ವಿಜ್ಞಾನ ಕೇಂದ್ರ ಅನ್ನೋದು ಒಂದು ಬೆನ್ನೆಲುಬಿರೋ ತರ. ಇಲ್ಲಿ ಬಂದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಏನು ಇದೇ ತಿಂಗಳ 28 ಮತ್ತು 29ನೇ ತಾರೀಕು ಸಸ್ಯ ಸಂತೆ ಅಂತ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಒಂದು ಕೃಷಿ ಮೇಳ ತರ ಆಯೋಜನೆ ಮಾಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ವಿವರ ತಿಳ್ಕೊಂಡು ನಿಮಗೆಲ್ಲಾನು ಹೆಚ್ಚಿನ ವಿವರ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೀವಿ. ನಮ್ ಜೊತೆ ಈ ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥರು ಮತ್ತು ಹಿರಿಯ ವಿಜ್ಞಾನಿಗಳಾದಂತಹ ಡಾಕ್ಟರ್ MS Shankar sir ಇದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ, ಈ ಮೇಳದ ಬಗ್ಗೆ ಹೆಚ್ಚಿನ ಮಾಹಿತಿನ ಅವರೇ ನಮಗೆ ಕೊಡ್ತಾ ಹೋಗ್ತಾರೆ.
ನಮಸ್ತೆ. ನಮಗೆ ಮೊದಲನೇದಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬಂದಿರೋಕ್ಕೆ ನಿಮಗೆ ಹೃತ್ಪೂರ್ವಕ ಸ್ವಾಗತ ಬಯಸ್ತೇನೆ. ಹೌದು, ನೀವು ಹೇಳಿದಂಗೆ ಒಂದು ಕೃಷಿ ವಿಜ್ಞಾನ ಕೇಂದ್ರ ರೈತರ ಶ್ರೇಯ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇದೆ. ಮುಖ್ಯ ಉದ್ದೇಶ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರ ಬಂದು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಅಡಿಯಲ್ಲಿ ಬರುತ್ತೆ. ಅದೇ ರೀತಿ ಅನೇಕ ಜಿಲ್ಲಾ ಮಟ್ಟಕ್ಕೆ ಒಂದೊಂದು ತರ ಕೃಷಿ ವಿಜ್ಞಾನ ಕೇಂದ್ರಗಳಿದ್ದಾವೆ. ಆ ನಿಟ್ಟಿನಲ್ಲಿ ನಮ್ಮ ತುಮಕೂರು ಭಾಗಕ್ಕೆ ಈ ಕೃಷಿ ವಿಜ್ಞಾನ ಕೇಂದ್ರ ವೈಜ್ಞಾನಿಕ ಸಲಹಾ ಕೇಂದ್ರವಾಗಿ ಕೆಲಸ ಮಾಡ್ತಾ ಇದೆ. ಬಹಳ ಮುಖ್ಯವಾಗಿ ರೈತರಿಗೆ ಒಂದು ತಂತ್ರಜ್ಞಾನಗಳ, ಹೊಸ ಹೊಸ ತಂತ್ರಜ್ಞಾನಗಳು, ವಿನೂತನ ತಂತ್ರಜ್ಞಾನಗಳನ್ನ ಕೊಡುವ ಮಾಡುವಂತ ಒಂದು ಕೆಲಸ ನಾನು ಕಾರ್ಯನಿರ್ವಹಿಸ್ತೇವೆ. ಅದ್ರ ಜೊತೆಗೆ ಏನಾಯ್ತು, ಯಾಕೆ ಒಂದು ಸಂತೆ ಅನ್ನೋ ಒಂದು ಕಾನ್ಸೆಪ್ಟ್ ಬಂತು. ಸಂತೆ ಅಂತ ಇದ್ದಾಗ ಏನಾದ್ ಬರುತ್ತೆ, ಬಂದಂತವ್ರು ಮಾರಾಟ ಮಾಡೋರು ಇರ್ತಾರೆ, ನೋಡೋದು ಇರುತ್ತೆ, ಮಾರಾಟ ಮಾಡೋದು ಇರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಒಂದು ರೈತ ಬಾಂಧವರಿಗೆ, ಅದು ಈ ಭಾಗದಲ್ಲಿ ಇರುವಂತ ರೈತ ಬಾಂಧವರಿಗೆ ಸಸ್ಯ ಸಂತೆ ಯಾಕೆ ಮಾಡಬಾರ್ದು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ಇಡೀ ರಾಜ್ಯದಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳ ಭಾಗಗಳಲ್ಲಿ ನಾವೇ ಮೊಟ್ಟ ಮೊದಲನೇದಾಗಿ ಈ ಸಸ್ಯ ಸಂತೆನ ಮಾಡ್ತಾ ಇದೀವಿ. ಇದೇ ತಿಂಗಳು 28 ಮತ್ತು 29ನೇ ತಾರೀಕು ಕೃಷಿ ವಿಜ್ಞಾನ ಕೇಂದ್ರ ಬಿದರೆಗುಡಿ ಕಾವಲ್, ತಿಪಟೂರು, ತುಮಕೂರು ಜಿಲ್ಲೆ ಇಲ್ಲಿ ಒಂದು ನಾವು ಸಸ್ಯ ಸಂತೆ ಮಾಡ್ತೀವಿ. ಮುಖ್ಯ ಉದ್ದೇಶ ಇಷ್ಟೇ, ಬಂದಂತ ರೈತರಿಗೆ ಒಂದು ಮೇಳ ತರ ಬಂದು ನೋಡುವಂತ ಎಲ್ಲ ಪರಿಕರಗಳು, ಸಸ್ಯಕ್ಕೆ ಸಂಬಂಧಪಟ್ಟಂತ ಅನೇಕ ವಿಧವಾದ ಗಿಡಗಳು ಇರ್ತವೆ, ಪೂರಕವಾದ ಪದಾರ್ಥಗಳು ಇರ್ತವೆ, ಬೆಳೆಯಬೇಕಾದಂತವು ನೋಡಬಹುದು ಮತ್ತೆ ಕೊಂಡ್ಕೊಳ್ಬಹುದು. ಮಾರಾಟನ ಸಹ ಈ ಒಂದು ಸಸ್ಯ ಸಂತೆಯಿಂದ ನಾವು ಆಯೋಜಿಸಿದೀವಿ. ಈ ವಿಷಯದಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳು ಏನಾಗ್ತವೆ, ನಾವು ರೈತ ಬಾಂಧವರು ಬಂದಾಗ ಏನ ಬೇರೆ ಬೇರೆ ವಿವಿಧ ರೀತಿಗಳ ಗಿಡಗಳು ಬೇಕಾಗ್ತಾ ಇರ್ತಾವ ಅವರಿಗೆ. ಬಂದಾಗ ಏನಾಗುತ್ತೆ, ನಮ್ಮಲ್ಲಿ ಸಿಗುವಂತದ್ದು ಕೃಷಿ ವಿಜ್ಞಾನ ಕೇಂದ್ರ ಎಷ್ಟು ಜನಕ್ಕೆ ಎಷ್ಟು ಗಿಡಗಳು ಒದಗಿಸಕ್ ಸಾಧ್ಯ? ಬಂದವರಿಗೆ ಏನಾಗುತ್ತೆ, ನಮ್ಮ ಈ ಒಂದು ತುಮಕೂರು ಭಾಗದಲ್ಲಿ ಏನ್ ಮಾಡ್ತಾರೆ, ತೆಂಗು ಅಡಿಕೆ ಎಲ್ಲ ಕೇಳ್ತಾರೆ. ಒಂದು ಯಾಕೆ ನಾವು ಒಂದು ಸಸ್ಯ ಸಂತೆ ಅಂತಂದಾಗ ಎಲ್ಲಾ ರೀತಿ, ಈಗ ನೀವು ಸಂತೆ ಒಂದು ಕಾನ್ಸೆಪ್ಟ್ ಇದೆ, ಹೋದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಈರುಳ್ಳಿನೇ ಸಿಗುತ್ತೆ, ಬೆಳ್ಳುಳ್ಳಿನೇ ಸಿಗುತ್ತೆ, ಬೇರೆ ತರಕಾರಿಗಳು ಸಿಗುತ್ತೆ, ಸೊಪ್ಪು ಎಲ್ಲ ಸಿಗುತ್ತೆ.
ಬೆಳ್ಳುಳ್ಳಿ ಸಿಗುತ್ತೆ.
ಅಂದ್ರೆ ಒಂದೇ ಒಂದು ವೇದಿಕೆಗೆ ಹೋದಾಗ ಎಲ್ಲಾ ರೀತಿಯಾದಂತ ಸಿಗ್ತವೆ. ಆ ನಿಟ್ಟಿನಲ್ಲಿ ಯಾಕೆ ನಮ್ಮ ರೈತ ಸಮುದಾಯಕ್ಕೆ ಒಂದು ವೇದಿಕೆಯನ್ನ ಕಲ್ಪಿಸಬಾರ್ದು ಅಂತ ನಿಟ್ಟಿನಲ್ಲಿ ನಾವು ಈ ಸಸ್ಯ ಸಂತೆನ ಆಯೋಜಿಸ್ತಾ ಇದೀವಿ. ಇದೇ ತಿಂಗಳು 28 ಮತ್ತು 29. ಆ ದಿನಗಳಲ್ಲಿ ಸುಮಾರು 50ರಿಂದ 60 ಮಳಿಗಳು ಇರ್ತಾ ಇದ್ವಿ ನಾವು. 50ರಿಂದ 60 ಮಳಿಗಳು ಬರ್ತವೆ. ಆ ಮಳಿಗಳಲ್ಲಿ ಒಂದೊಂದು ಏನಾಗಿರುತ್ತೆ ಅಂದ್ರೆ, ನಿಮಗೆ ಮೊದಲನೇದಾಗಿ ನಮ್ಮ ತುಮಕೂರಲ್ಲಿ ಭಾಗದಲ್ಲಿ ಬೇಕಾದಂತ ವಿವಿಧ ಜಾತಿಯ ತೆಂಗಿನಲ್ಲಿ ತಳಿಗಳು ಸಿಗ್ತವೆ.
ಅಡಿಕೆ ಜಾತಿಯಲ್ಲಿ ಆ ತಳಿಗಳು ಸಿಗ್ತವೆ. ಅದ್ರ ಜೊತೆಗೆ ಈಗ ತೆಂಗು ಬಹಳ ಕಷ್ಟ ಆಗಿದೆ ನಮ್ಮ ತುಮಕೂರು ಭಾಗದಲ್ಲಿ, ರೋಗ ಕೀಟ ಬಾಧೆಯಿಂದೆಲ್ಲ ನಶಿಸ್ತಾ ಇದೆ. ಆ ನಿಟ್ಟಿನಲ್ಲಿ ರೈತ ಬಾಂಧವರು ಇನ್ನೂ ಉಳ್ಕೊಬೇಕು, ಬೆಳಿಬೇಕು ಅನ್ನೋ ಕಾರಣಕ್ಕೆ ಅವರ ಶ್ರೇಯವೃದ್ಧಿಗೋಸ್ಕರ ನಾವೇನ್ ಮಾಡ್ತೀವಿ, ತೆಂಗಿನಲ್ಲಿ ವಿವಿಧ ರೀತಿಯ ಬೆಳೆ ಪದ್ಧತಿ ಇದಾವೆ. ಕೋಕೋ ಬೆಳಿಬೇಕು ಅಂತ ನಾವ್ ಹೇಳ್ತೀವಿ, ಅದೇ ರೀತಿಯಲ್ಲಿ ಪೆಪ್ಪರ್ ಹಾಕ್ಬೋದು ಅಂತ ಹೇಳ್ತೀವಿ, ಮೆಣಸು ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಬನಾನ ಬಾಳೆನೂ ಹಾಕ್ಬೋದು. ವಿವಿಧ ರೀತಿಯ ಜೀನೇನ್ ಬಾಳೆ ಇದೆ, ಏಲಕ್ಕಿ ಬಾಳೆ ಇದೆ. ಅವಾಗ ಏನಾಗುತ್ತೆ, ರೈತ ಬಾಂಧವರು ಬಂದಾಗ ನಮ್ಮ ಕೇಂದ್ರಕ್ಕೆ ಬರ್ತಾರೆ, ಸರ್ ನಮ್ಮ ತೆಂಗು ಹಾಳಾಗ್ತಾ ಇದೆ, ನಾನು ಏನೇನೋ ಇದಾವೆ, ಬೇರೆ ಬೇರೆ ಬೆಳೆ ಪದ್ಧತಿ ಇದಾವೆ ಅಂತ ನೀವೆಲ್ಲ ಹೇಳ್ತಾ ಇರ್ತೀರಾ, ಅದಿದೆಯಾ ಗಿಡಗಳು ಅಂತ ಹೇಳ್ತಾರೆ. ಎಷ್ಟೋ ಸಮಯದಲ್ಲಿ ನಾವು ಏನ್ ಮಾಡ್ತೀವಿ, ರೈತರಿಗೆ ಮಾಹಿತಿ ಕೊಟ್ಟು ವಾಪಸ್ ಕಳಿಸ್ತಾ ಇದೀವಿ. ಸೊ ಅದಾಗ್ಬಾರ್ದು ಯಾವತ್ತುವೆ. ನಾವು ಬಂದಂತ ರೈತರಿಗೆ ಆ ಒಂದು ಜ್ಞಾನನೂ ಬರ್ಬೇಕು. ಬಂದಾಗ ಏನಾಗುತ್ತೆ, ಪರಿಕರಗಳು ಸಿಕ್ತಾಗ ಅಥವಾ ಗಿಡಗಳು ಸಿಕ್ತಾಗ ಏನ್ ಮಾಡ್ತಾರೆ, ಕೊಂಡ್ಕೊಂಡೋಗಿ ಅಳವಡಿಸ್ಕೊಳ್ತಾರೆ. ನಮ್ಮ ಮುಖ್ಯ ಉದ್ದೇಶ ಕೊಂಡ್ಕೊಂಡು ಅಳವಡಿಸ್ಬೇಕು, ಬರೀ ತಿಳ್ಕೊಂಡು ಹೋಗ್ಬಾರ್ದು. ಆ ನಿಟ್ಟಿನಲ್ಲಿ ಆ ದಿನ ಬಂದವರಿಗೆ ಅನೇಕ ಒಂದು ಸಂಸ್ಥೆಗಳು, ರಾಷ್ಟ್ರೀಯ ಸಂಸ್ಥೆಗಳು, ರಾಜ್ಯ ಮಟ್ಟದ ಸಂಸ್ಥೆಗಳು ಸಹ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಸರ್. ಅವಾಗ ಏನಾಗುತ್ತೆ ಅಂದ್ರೆ, ಕೋಕೋ ಎಕ್ಸಾಂಪಲ್ ನಾನು ನಿಮಗೆ ಹೇಳಿದೆ, ಅವತ್ತು ಕೋಕೋ ಗಿಡನೂ ಇಲ್ಲೇ ಸಿಗುತ್ತೆ.
ಓಕೆ ಓಕೆ
ತೆಂಗಿನವ್ರು ಬೇಕಾದ್ರೆ ಹೇಗಿರುತ್ತೆ, ಕೋಕೋ ಗಿಡ ಸಿಗುತ್ತಾ ಸರ್, ಏಲಕ್ಕಿ ಗಿಡ ಸಿಗುತ್ತೆ. ಅದ್ರ ಜೊತೆಗೆ ಮತ್ತೇನಾಗುತ್ತೆ, ಕರಿಬೇವು ಗಿಡ ಸಿಗುತ್ತೆ. ಆವಾಗ ನಾವು ತೆಂಗಿನಲ್ಲಿ ರೆಕಮೆಂಡ್ ಮಾಡ್ತಾ ಇರ್ತೀವಿ, ಶಿಫಾರಸ್ ಮಾಡ್ತಾ ಇರ್ತೀವಿ, ಬೇರೆ ಬೇರೆ ನುಗ್ಗೆ ಹಾಕ್ಬೋದು ಅಂತ ಹೇಳ್ತೀವಿ. ಆ ನುಗ್ಗೆ ಗಿಡನೂ ಸಿಗ್ತವೆ, ವಿವಿಧ ರೀತಿಯ ನುಗ್ಗೆ. ಒಂದ್ ನುಗ್ಗೆ ಅಂತಂದ್ರೆ ರೈತರು ಅನ್ಕೊಳ್ತಾರೆ ಒಂದೇ ಒಂದ್ ನುಗ್ಗೆ ಗಿಡ ಅಂತ ಅನ್ಕೊಳ್ತಾರೆ. ಇಲ್ಲ, ಭಾಗ್ಯ ಇದೆ, PKM1 ಅಂತಿದೆ, 2 ಇದೆ. ನೀವು ಒಂದ್ಸಲ ಬಂದಾಗ ಏನ್ ಗೊತ್ತಾ, ನಮ್ಮ ಸ್ಟಾಲಿ ಬಂದಾಗ ಅಥವಾ ನಮ್ಮ KVK ಬಂದಾಗ ಆ ನುಗ್ಗೆ ಭಾಗ್ಯ ಆದ್ರೆ ಭಾಗ್ಯ ತಣ್ಣಗ್ ಹಾಕ್ತಿರ್ತಾರೆ. ಇನ್ನೊಂದು ಹೊಸ ತಳಿ ಇರ್ತವೆ, ವಿನೂತನ ತಳಿ ಇರ್ತವೆ. ಅವತ್ ಬಂದಾಗ ಬೇರೆ ಒಂದು ಸಂಸ್ಥೆಗಳು ಭಾಗವಹಿಸಿರ್ತಾರೆ. ಅವಾಗ ಏನಾಗುತ್ತೆ, ನಿಮಗೆ ಬೇಕಾದ ಈಗ ಏನಾಗುತ್ತೆ, ನೀವು ಬಂದಾಗ ನಾವು ಕೊಡ್ತೀವಿ, ಅವತ್ ಬಂದಾಗ ಏನಾಗುತ್ತೆ ಗೊತ್ತಾ, ಸಸ್ಯಂತಲ್ಲಿ ನಿಮಗೆ ಏನ್ ಬೇಕು ಎಲ್ಲನ್ನೂ ಕೊಂಡ್ಕೊಂಡು ಹೋಗ್ಬೋದು,
ಎಲ್ಲದೂ ಇರುತ್ತೆ. ಅಂದ್ರೆ ಪ್ರಯೋಗಾತ್ಮಕವಾಗಿ ನಾವ್ ಯಾವ್ದೋ ಒಂದು ಸಸ್ಯ ಹಾಕಿ ನೋಡ್ಬೋದು, ನಮ್ಮ ವಾತಾವರಣಕ್ಕೆ ಅಡ್ಜಸ್ಟ್ ಆಗುತ್ತೋ ಬರುತ್ತೋ ಇಲ್ವೋ ಅನ್ನೋದೆಲ್ಲ ಏನ್ ಡೌಟ್ ಇರುತ್ತೆ ಅದನ್ನ ಅವರೇ ಖುದ್ದಾಗಿ ಪ್ರಯೋಗ ಮಾಡಿ ಅವ್ರ ಜಮೀನಲ್ಲಿ ಹಾಕೊಂಡು ಅದನ್ನ ನೋಡ್ಬಿಟ್ಟು ಬೇಕಾದ್ರೆ ಮುಂದೆ ಇಂಪ್ಲಿಮೆಂಟ್ ಮಾಡ್ಕೊಂತ ಹೋಗ್ಬೋದು.
ಹೌದು
ಆ ತರ ಅವ್ರು ಏನು ತೋಟಗಾರಿಕೆ ಸಂಬಂಧಪಟ್ಟಿದ್ದು ಎಲ್ಲದನ್ನು ಸಸ್ಯ ಸಿಗುತ್ತೆ ಅಂತ ಹೇಳಿದ್ರಿ.
ಹೌದು ಹೌದು
ಅಂದ್ರೆ ಈಗ ಅದನ್ ಬಿಟ್ರೆ, ತೋಟಗಾರಿಕೆ ಅನ್ನೋದ್ ಬಿಟ್ರೆ ಕೆಲವು ಸ್ವಲ್ಪ ಜನ ಹೆಂಗಿರುತ್ತಪ್ಪ ಅಂತಂದ್ರೆ ಔಷಧಿ ಸಸ್ಯಗಳು ಬೇಕು ಅನ್ನೋ ತರ ಇರುತ್ತೆ.
ಹೌದು ಹೌದು.
ಆತ ಅದಕ್ಕೂ ಏನಾರು ಇದೆಯಾ?
ಇದ್ರ ಜೊತೆಗೆ ಸಸ್ಯಗಳು ಬೇರೆ ಬೆಳೆಗಳ ಜೊತೆಗೆ ಮೆಡಿಸಿನಲ್ ಅಂತ ಹೇಳ್ತೀವಲ್ಲ, ಔಷಧೀಯ ಸಸ್ಯಗಳು, ಅವ್ರದ್ದು ಒಂದು ಸಂಸ್ಥೆ ಬರ್ತಾ ಇದೆ. ಅವತ್ತು ಬೇಕಾದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಔಷಧೀಯ ಸಸ್ಯಗಳು ಅಂದ ತಕ್ಷಣ ಏನಾಗುತ್ತೆ, ಎಲ್ಲರೂ ಯಾರು ದೊಡ್ಡ ಪ್ರಮಾಣದಲ್ಲಿ ಹಾಕಲ್ಲ. ಅದರಲ್ಲೂ ನಮ್ಮ ಟೌನ್ ಅಲ್ಲಿ ಇರುವಂತ ನಗರ ವಾಸಿಗಳು ಏನ್ ಮಾಡ್ತಾರೆ, ಮನೆಗೆ ಒಂದ್ ಹಿತ್ತಲು ಗಿಡ ಇರ್ಲಿ ಅನ್ನೋ ತರ ಈಗೇನಂದ್ರೆ ಟೆರೆಸ್ ಗಾರ್ಡನಿಂಗ್ ಕಾನ್ಸೆಪ್ಟ್ ಬಂದಿದೆ, ಕಿಚನ್ ಗಾರ್ಡನ್ ಕಾನ್ಸೆಪ್ಟ್ ಬಂದಿದೆ.
ದೊಡ್ಡ ಪ್ರಮಾಣದಲ್ಲಿ.
ಅವ್ರೇನ್ ಮಾಡ್ತಾರೆ, ಅಟ್ಲೀಸ್ಟ್ ಒಂದು ಎರಡು ಒಂದು ಎರಡು ಬೇರೆ ಬೇರೆ ಗಿಡ ಹಾಕೊಳ್ತಾರೆ. ಆ ನಿಟ್ಟಿನಲ್ಲಿ ಆ ಕಾರಣಕ್ಕೋಸ್ಕರನೇ ಅವರಿಗೂ ಒಂದು ಗಿಡಗಳ ವ್ಯವಸ್ಥೆಯನ್ನು ಮಾಡ್ಬೇಕು ಅಂತೇಳಿ ಆರೋಮೆಟಿಕ್ ಅಂತೂ ಮೆಡಿಸಿನಲ್ ಸಂಸ್ಥೆ ಇದಾವೆ, ಅನೇಕ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ಸಂಸ್ಥೆ, ಅವರು ಸಹ ಭಾಗವಹಿಸ್ತಾರೆ. ಅವ್ರು ಬಂದರು ಆ ಒಂದು ಗಿಡಗಳನ್ನು ಸಹ ಅವ್ರು ಕೊಂಡ್ಕೊಂಡು ಹೋಗ್ಬೋದು ಸರ್.
ಅಂದ್ರೆ ಈಗ ಟೆರೆಸ್ ಫಾರ್ಮಿಂಗ್ ಮಾಡೋದಕ್ಕೆ ಏನೇನ್ ಬೇಕು ಎಲ್ಲಾ ಪರಿಕರಗಳು ಇಲ್ಲಿ ಸಿಗೋ ತರ ಒಂದು ವ್ಯವಸ್ಥೆ ಇದೆಯಾ ಸರ್?
ಹೌದು, ಟೆರೆಸ್ ಗಾರ್ಡನಿಂಗ್ ಅಂತ ತಕ್ಷಣ ಕಾನ್ಸೆಪ್ಟ್ ಅಂತ ಹೇಳಿ ಅದಕ್ಕೆ ಬ್ಯಾಗ್ಗಳು ಬರ್ತವೆ.
ಬಯೋಡಿಗ್ರೇಡಬಲ್ ಬ್ಯಾಗ್ ಬರ್ತವೆ. ಎಷ್ಟು 5 kg, 10 kg, 25 kg. ಈಗ ನೀವೇನ್ ಮಾಡ್ತೀವಿ, ಈಗ ಹೆಂಗಿದೆ ಟೆರೆಸ್ ಗಾರ್ಡನ್ ಕಾನ್ಸೆಪ್ಟ್ ಅಂತಂದ್ರೆ ಬಾಳೆನೂ ಗಿಡದಲ್ಲಿ ಏನು ಭೂಮಿನೇ ಬೇಕು ಅಂತಿಲ್ಲ, ಒಂದ್ ಕವರ್ ಅಲ್ಲೇ ಬೆಳೆದ್ ಬಿಡ್ಬೋದು. ಆಮೇಲೆ ನೀವು ಪಪ್ಪಾಯ ಅಂತ ಹೇಳ್ತೀವಿ, ಒಂದ್ ಕವರ್ ಅಲ್ಲೇ ಬೆಳಿಬೋದು. ಆ ನಿಟ್ಟಿನಲ್ಲಿ ಟೆರೆಸ್ ಗಾರ್ಡನ್ ಒಂದು ಕಾನ್ಸೆಪ್ಟ್ ಅಲ್ಲಿ ಏನ್ ಮಾಡ್ತೀವಿ, ಅವ್ರಿಗೆ ಬೇಕಾ ಪೂರಕ. ಈಗ ಏನಂದ್ರೆ ಬಂದಂತ ರೈತರು ಅವತ್ತು ಗಿಡಗಳು ತಗೊಂಡವ್ರ ಜೊತೆಗೆ ಅದಕ್ಕೆ ಬೇಕಾದಂತ ಬ್ಯಾಗ್ಗಳ ವ್ಯವಸ್ಥೆ, ಟೆರೆಸ್ ಗಾರ್ಡನ್ ಕಾನ್ಸೆಪ್ಟ್ ಬಂದಾಗ ಬ್ಯಾಗ್ಗಳ ವ್ಯವಸ್ಥೆ, ಅದಕ್ಕೂ ಅಂತ ಏನು ಪೌಷ್ಟಿಕಯುಕ್ತವಾದಂತ ಮಣ್ಣಿನ ವ್ಯವಸ್ಥೆ, ಅದ್ರ ಜೊತೆಗೆ ಅದಕ್ಕೆ ಬೇಕಾದ ಬಯೋಲಾಜಿಕಲ್ ಏಜೆನ್ಸಿ ನಾವೇನ್ ಹೇಳ್ತೀವಿ, ಸಾವಯವವಾಗಿ ಟ್ರೈಕೋಡರ್ಮ ಇರ್ಬೋದು, ಸೂಡೋಮೋನಾಸ್ ಇರ್ಬೋದು, ಬೇವಿನ ಹಿಂಡಿ ಇರ್ಬೋದು ಅಂತ ಒಂದು ಪೌಡರ್ ವ್ಯವಸ್ಥೆ ಇರುತ್ತಲ್ಲ, ಆ ಬಯೋಲಾಜಿಕಲ್ ಏಜೆಂಟ್ ಅಂತ ಹೇಳ್ತೀವಿ, ಅದ್ರ ಸಹ ಕೊಡ್ತೀವಿ. ಸೊ ಬಂದಂತ ವ್ಯಕ್ತಿಗಳು, ಬಂದಂತ ಜನತೆ ಎಲ್ಲರನ್ನು ತಗೊಂಡೋಗಿ ಅವ್ರ ಏನ್ ಇಮಿಡಿಯೇಟ್ ಹೋಗಿ ಅವ್ರ ಮನೇಲಿ ಹಾಕೊಳ್ಳೋ ತರ ಮಾಡುವಂತ ವ್ಯವಸ್ಥೆನ ನಾವು ಮಾಡ್ತಾ ಇದ್ವಿ ಸರ್.
ಅಂದ್ರೆ ಇಲ್ಲಿ ಬಂದಿರತಕ್ಕಂತ ತೋಟಗಾರಿಕೆ ತುಂಬಾ ಇಂಟ್ರೆಸ್ಟ್ ಇರೋಂತ ರೈತರು ಬಂದಿದ್ರೆ ತೋಟಗಾರಿಕೆಗೆ ಸಂಬಂಧಪಟ್ಟಿದ್ದ ಎಲ್ಲಾ ವಿಚಾರನೂ ಅವ್ರಿಗೆ ಸಿಗುತ್ತೆ. ತೋಟಗಾರಿಕೆ ಬೆಳೆಗಳಿಗೆ ಸಂಬಂಧಪಟ್ಟಿದ್ದ ಎಲ್ಲಾ ವಿಚಾರ, ಎಲ್ಲಾ ಬೇರೆ ಬೇರೆ ತರದ ಎಲ್ಲಾ ಗಿಡಗಳು, ಆ ಗಿಡದಲ್ಲಿ ಬೇರೆ ಬೇರೆ ತಳಿ ಎಲ್ಲದನ್ನು ಸಿಗುತ್ತೆ. ಆಮೇಲೆ ಈಗ ಟೆರೆಸ್ ಫಾರ್ಮಿಂಗ್ ಅಂತಂದ್ರೆ ಟೆರೆಸ್ ಫಾರ್ಮಿಂಗ್ ಸಂಬಂಧಪಟ್ಟಿದ್ದು ಎಲ್ಲದೂ ಸಿಗುತ್ತೆ. ಆಮೇಲೆ ಈಗ ಇನ್ನೊಂದಿದೆ ಸರ್, ಅಂದ್ರೆ ಶೋ ಪ್ಲಾಂಟ್ಸ್ ಬೆಳೆಸೋದೊಂದು ಇದಿರುತ್ತೆ. ತುಂಬಾ ಜನ ಈಗ ನಗರದಲ್ಲಿರೋರಿಗೆ ಅದೊಂದು ಒಂದು ಕಾನ್ಸೆಪ್ಟ್ ಇರುತ್ತೆ, ಅದೊಂದು ಮೈಂಡ್ ಸೆಟ್ ಇರುತ್ತೆ ಅವರಿಗೆ. ಶೋ ಪ್ಲಾಂಟ್ಸ್ ಇರ್ಬೇಕು, ನೋಡ್ಬೇಕು, ಬೆಳಗ್ಗೆ ಎದ್ದ ತಕ್ಷಣ ಹಸಿರು ನೋಡ್ಬೇಕು ಅನ್ನೋ ತರ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಏನ್
ಅದನ್ನ ನಾವೇನ್ ಹೇಳ್ತೀವಿ, ಏಸ್ಥೆಟಿಕ್ ಪರ್ಪಸ್ ಅಂತ ಹೇಳ್ತೀವಿ ಸರ್. ಒಂದು ಮನೆಗೆ ಒಂದ್ ತಕ್ಷಣ ಒಂದು ಲಕ್ಷಣ ಕೊಡುತ್ತೆ ಮನೆಗೆ.
ಲಕ್ಷಣ?
ಆ ನಿಟ್ಟಿನಲ್ಲಿ ಏನ್ ಮಾಡುತ್ತೆ, ಅದರಲ್ಲೂ ಪರ್ಟಿಕ್ಯುಲರ್ಲಿ ನಗರವಾಸಿಗಳಿಗೆ ಅವ್ರ ಮನೆ ಹತ್ರ ಏನಿರುತ್ತೆ ಅಂದ್ರೆ ಗ್ರೀನರಿ ಇರ್ಬೇಕು ಅನ್ನೋ ಕಾನ್ಸೆಪ್ಟ್ ಬಹಳ ಇರುತ್ತೆ. ಜಮೀನಿಲ್ಲ ಅಂತಂದ್ರೆ ಈಗ ಹೇಗಾಗಿದೆ ಅಂತಂದ್ರೆ ಜಮೀನೇ ಬೇಕು ಅಂತೇನಿಲ್ಲ, ಜಮೀನ್ ಇಲ್ಲ, ಮಣ್ಣು ವ್ಯವಸ್ಥೆ ಇಲ್ಲ ಅಂದ್ರೆ ನಾವು ಗಿಡಗಳು ಬೆಳೆಯೋ ವ್ಯವಸ್ಥೆ ಇದೆ. ನಗರವಾಸಿಗಳಿಗೆ ಏನ್ ಮಾಡ್ತೀವಿ, ಏಸ್ಥೆಟಿಕ್ ಅಂತೇಳಿ ಆರ್ನಮೆಂಟಲ್ ಅಂತ ಹೇಳ್ತೀವಿ, ಅವರು ಸಹ ಬರ್ತಾರೆ. ವಿತ್ ಪಾಟ್ ಇರುತ್ತೆ, ಆರ್ನಮೆಂಟಲ್ ಪ್ಲಾಂಟ್ಸ್ ಇರುತ್ತೆ, ಅದನ್ನು ಸಹ ತಗೊಂಡೋಗಿ ಅವ್ರ ಮನೇಲಿ ಮಾಡ್ಬೋದು. ಇನ್ನೊಂದು ನಾನು ಹೇಳಿದೆ, ಮಣ್ಣೇ ಬೇಕು ಅಂತಿಲ್ಲ. ಆ ನಿಟ್ಟಿನಲ್ಲಿ ಹೈಡ್ರೋಪೋನಿಕ್ಸ್ ಅಂತ ಕಾನ್ಸೆಪ್ಟ್ ಇದೆ, ವಾಟರ್ ಇಂದ ನೀರಿಂದ ಬೆಳೆಯುವಂತ ಇರ್ಬೋದು. ಇದ್ರಲ್ಲಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ನ್ಯಾಷನಲ್ ಸೀಡ್ ಪ್ರಾಜೆಕ್ಟ್ ಅಂತಿದೆ ಬೆಂಗಳೂರಲ್ಲಿ, GKVK ಅಲ್ಲಿ. ಅಲ್ಲಿಂದ ಒಂದು ಹೈಡ್ರೋಪೋನಿಕ್ಸ್ ಯೂನಿಟ್ ನ ತರಿಸ್ತಾರೆ. ಅವರು ಒಂದು ಸ್ಟಾಲ್ ಹಾಕ್ತಾ ಇದ್ದಾರೆ. ಅವಾಗ ಏನಾಗುತ್ತೆ ಗೊತ್ತಾ, ಬರೀ ನೀರಿನಿಂದಲೇ ಅನೇಕ ಜನಗಳಿಗೆಲ್ಲ ಏನ್ ಅನ್ಕೊಂಡಿದ್ರೆ ಮಣ್ಣು ಬೇಕು, ಗಿಡಗಳು ಬೆಳಿಬೇಕಂದ್ರೆ ಮಣ್ಣು ಬೇಕು, ಮಣ್ಣು ಬೇಕು, ಭೂಮಿ ಬೇಕು. ನಾವು ಆಗಿಲ್ಲ. ಹೈಡ್ರೋಪೋನಿಕ್ಸ್ ಅನ್ನೋ ಕಾನ್ಸೆಪ್ಟ್ ಇದೆ, ಚೆನ್ನಾಗಿದೆ, ಉತ್ತಮ ಒಂದು ಪ್ರತಿಕ್ರಿಯೆನೂ ಇದೆ. ಮತ್ತೆ ಮೈಕ್ರೋಗ್ರೀನ್ ಅಂತ ಕಾನ್ಸೆಪ್ಟ್ ಇದೆ, ಚಿಕ್ಕ ಪ್ರಮಾಣದಲ್ಲಿ ಹೈಲಿ ನ್ಯೂಟ್ರಿಟಿವ್ ಅಂತಿರುವಂತ ಬೆಳೆ ಗಿಡಗಳನ್ನ ಬೆಳೆಸ್ಕೊಂಡು ತಿನ್ಬೋದು ಅವರು. ಆ ಒಂದು ಕಾನ್ಸೆಪ್ಟ್ ಆ ಎಲ್ಲವನ್ನೂ ಪರಿಪೂರ್ಣವಾಗಿ ಕೊಡ್ಬೇಕು ಮಾಹಿತಿ ಅಂತ ಹೇಳಿ ಅಂತ ಒಂದು ಮಳಿಗಳನ್ನ ನಾವು ಸಹ ವ್ಯವಸ್ಥೆ ಮಾಡ್ತಾ ಇದೀವಿ ಸರ್.
ಸರ್, ಅಂದ್ರೆ ಈಗ ಏನಾಗುತ್ತೆ, ನಾವ್ ಇದನ್ನೆಲ್ಲ ಹೇಳಿದ್ವಿ, ಆದ್ರೆ ಇಲ್ಲಿ ಸಸ್ಯ ಸಂತೆಗೆ ಬರ್ಬೇಕು ಅಂತಂದಾಗ ಒಂದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಅಂದ್ರೆ ಈಗ ದೂರ ದೂರಿಂದ ತುಂಬಾ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ತುಂಬಾ ದೂರದಿಂದೆಲ್ಲ ಬರ್ತಾರೆ. ಅವ್ರು ಬರ್ಬೇಕು ಅಂತಂದ್ರೆ ಇಲ್ಲಿ ಏನು ಸಾರಿಗೆ ವ್ಯವಸ್ಥೆ ಯಾವ ತರ ಇದೆ?
ಒಂದು ನಾನು ಆಗ್ಲೇ ಹೇಳ್ದಂಗೆ ಇದು ಬಿದರೆಗುಡಿ ಕಾವಲ್ ಹತ್ರ ಇದೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ. ಇದು ಅರಸೀಕೆರೆ ತಿಪಟೂರು ಅಥವಾ ಬೆಂಗಳೂರು ಶಿವಮೊಗ್ಗ ಹೈವೇ ರೋಡ್ ಇದು. ಸೊ ಯಾರಾದ ವ್ಯಕ್ತಿಗಳು ಈ ಕಡೆ ಶಿವಮೊಗ್ಗ ಕಡೆಯಿಂದ ಬರುವಂತ ಯಾರ ರೈತ ಬಾಂಧವರು ಇರ್ಬೋದು, ನಗರವಾಸಿಗಳು ಇರ್ಬೋದು, ಅರಸೀಕೆರೆಯಿಂದ 15 ಕಿಲೋಮೀಟರ್ಗೆ ಬಿದರೆಗುಡಿ ಕಾವಲು ಸಿಗುತ್ತೆ. ಬಸ್ಸಿನ ವ್ಯವಸ್ಥೆ ಯಾವಾಗಲೂ ಇದೆ, ರೆಗ್ಯುಲರ್ ಆಗಿದೆ. ಅಲ್ಲಿಂದ ಒಂದು ಹೊನ್ನವಳ್ಳಿ ರೋಡಿಗೆ 1 ಕಿಲೋಮೀಟರ್ ಆಗುತ್ತೆ. ಅಲ್ಲಿನ ವ್ಯವಸ್ಥೆ, ಬಸ್ ವ್ಯವಸ್ಥೆ ಬಹಳ ಚೆನ್ನಾಗಿದೆ ಇಲ್ಲಿ. ಇವನ್ ಆಟೋ ವ್ಯವಸ್ಥೆನೂ ಇದೆ. ಇವನ್ ಬೆಂಗಳೂರು ಕಡೆಯಿಂದ ಅಥವಾ ತಿಪಟೂರು ಕಡೆಯಿಂದ ಬರುವಂತವರಿಗೆ ತಿಪಟೂರಿಂದ 9 ಕಿಲೋಮೀಟರ್ ಇದೆ ಬಿದರೆಗುಡಿ ಕಾವಲು. ಅಲ್ಲಿ ಬಂದು ವ್ಯವಸ್ಥೆ ಇದೆ. ಅಲ್ಲಿಂದ ಬಂದು ಆಟೋ ಅಥವಾ ಬಸ್ಗಳು, ಡೈರೆಕ್ಟ್ ಬಸ್ಗಳು ಸಹ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಮುಂದೆನೆ ನಿಲ್ಲಿಸ್ತಾರೆ. ಆಟೋ ವ್ಯವಸ್ಥೆ ಇದೆ, ಬಸ್ಸಿನ ವ್ಯವಸ್ಥೆ ಸಹ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಮುಂದೆನೆ ನಿಲ್ಲಿಸಿ ನಿಮಗೆ ಆ ಸಾರಿಗೆ ವ್ಯವಸ್ಥೆಗೆ ಏನು ಸಮಸ್ಯೆ ಇಲ್ಲ ಸರ್.
ಸರಿ ಸರ್, ಈಗ ಸಾರಿಗೆ ವ್ಯವಸ್ಥೆದೇನೋ ತೊಂದರೆ ಇಲ್ಲ, ಸಾರಿಗೆ ವ್ಯವಸ್ಥೆ ಬಗ್ಗೆನೂ ತುಂಬಾ ಅಚ್ಚುಕಟ್ಟಾಗಿದೆ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಈಗ ಏನಾಗುತ್ತೆ, ಈಗ ರೈತರು ಇಲ್ಲಿಗೆ ಬಂದ್ರು ಅಂತಂದಾಗ ಅವರಿಗೊಂದು ಊಟ ಉಪಹಾರದ ವ್ಯವಸ್ಥೆ ಅಂತ ಬಂದಾಗ ಯಾವ ತರ ಇದೆ ಸರ್ ಇಲ್ಲಿ?
ಅದು ಬಹಳ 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 ಮುಖ್ಯವಾದ ಕ್ವಶನ್.
ಸ್ಟಾಲ್ಸ್ ಇದೆಯಾ ಏನು?
ಮತ್ತೆ ಇದು ಬಹಳ ಜನಕ್ಕೆ ತಲುಪಬೇಕು ಸಹ. ಎಲ್ಲ ಇದ್ದಾಗ ಏನಾಗುತ್ತೆ ಅಂದ್ರೆ, Sasyasante ಕಾನ್ಸೆಪ್ಟ್ ಅಥವಾ ಮೇಳ ಅಂತ ಕಾನ್ಸೆಪ್ಟ್ ಬಂದಾಗ ಎಲ್ಲರೂ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಇರ್ಬೋದು, ಯಾವತ್ತು ಫ್ರೀ ಸ್ಟಾಲ್ ನ ಆ ಫ್ರೀ ಇದನ್ನ ನಾವು ಯಾವತ್ತು ವ್ಯವಸ್ಥೆ ನಾವು ಈಗಲೂ ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಅಥವಾ CDPO department ಅಂತ ಹೇಳ್ತೀವಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಅಲ್ಲಿಂದ ಅನೇಕ ಸಂಘ ಸಂಸ್ಥೆಗಳನ್ನ ಡೆವಲಪ್ ಮಾಡಿದ್ವಿ. ಸಂಘ ಸಂಸ್ಥೆಗಳು ಏನ್ ಮಾಡ್ತೇವೆ, ಮೌಲ್ಯವರ್ಧನೆ ಪ್ರಾಡಕ್ಟ್ಗಳು ಮಾಡುವಂತ ವ್ಯವಸ್ಥೆನ ಮಾಡಿದೀವಿ. ಅವರು ಏನು ವಾಣಿಜ್ಯವಾಗಿ ಮಾಡಿ ಮಾರಾಟ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಫ್ರೀ ಸ್ಟಾಲ್ ನ ಅಂತ ಒಂದು ಮಳಿಗೆಗಳಿಗೆ ನಾವು ಕೊಡ್ತಾ ಇದೀವಿ. ಬಂದಂತರಿಗೆ ನಮ್ಮಲ್ಲಿ ನಮ್ಮ ಒಂದು ಅಲ್ಪ ಸ್ವಲ್ಪ ಇದರಲ್ಲಿ ಮಜ್ಜಿಗೆ ವ್ಯವಸ್ಥೆವನ್ನೆಲ್ಲ ಮಾಡಿದ್ವಿ. ಬಂದಂತರಿಗೆ ಕೊಡೋರಿಗೆ, ಊಟದ ವ್ಯವಸ್ಥೆಗೆ ಬೇರೆ ಪ್ರೈವೇಟ್ನವರಿಗೆ ಕೊಟ್ಟಿದೀವಿ, ಅವರೇ ಮಾಡ್ಕೊಂಡು ಹೋಗುವಂಥದ್ದು. ಜೊತೆಗೆ ಆ ಸ್ವಸಹಾಯ ಸಂಘಗಳಿಗೆ ನಮ್ಮಿಂದ ಅಭಿವೃದ್ಧಿ ಪಟ್ಟಂತ ಒಂದು ಅನೇಕ ಸ್ವ ಉದ್ಯೋಗಗಳಿದ್ದಾರೆ, ಅವರಿಗೆ ಫ್ರೀ ಸ್ಟಾಲ್ ಕೊಡ್ತೀವಿ. ಏನು ಅಂತಂದ್ರೆ ನಾವೇ ಡೆವಲಪ್ ಮಾಡಿದಂತ ಸ್ವ ಉದ್ಯೋಗಗಳಿಗೆ, ಮಹಿಳೆಯರು ಅದರಲ್ಲಿ ಎಸ್ಪೆಷಲಿ ಅವ್ರಿಗೊಂದು ಪ್ಲಾಟ್ಫಾರ್ಮ್ ಕಂಪ್ನಿ ಕೊಡ್ಬೇಕು ನಾವು ಮಾರ್ಕೆಟಿಂಗ್ ಅಂತ. ಆ ನಿಟ್ಟಿನಲ್ಲಿ ಅವರಿಗೆ ಫ್ರೀಯಾಗಿ ಸ್ಟಾಲ್ನು ಕೊಡ್ತಾ ಇದೀವಿ. ಆ ನಿಟ್ಟಿನಲ್ಲಿ ಊಟದ ವ್ಯವಸ್ಥೆ ಅಥವಾ ತಿಂಡಿ ವ್ಯವಸ್ಥೆ ಏನು ಪ್ರಾಬ್ಲಮ್ ಆಗಲ್ಲ ಸರ್. ಅವ್ರು ಬಂದು ಎಲ್ಲ ವ್ಯವಸ್ಥೆ ಮಾಡಿದೀವಿ ಸರ್. ಸರ್, ಮೂಲ ಸೌಕರ್ಯ ಎಲ್ಲ ನಮ್ಮ ಏನಿದೆ ಗೊತ್ತಾ, ಬಂದಂತವರಿಗೆ, ಮಳಿಗೆ ಬಂದಂತವರಿಗೆ ಅವರಿಗೆ ವ್ಯವಸ್ಥೆ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಇದೆ, ಅದೇನೋ ಸಮಸ್ಯೆ ಇಲ್ಲ. ಊಟದ ವ್ಯವಸ್ಥೆ ನನಗೆ ಹೇಳಿದೆ ನಿಮಗೆ, ಸ್ವಸಹಾಯ ಸಂಘಗಳವರಿಗೆ ಹೇಳಿದ್ವಿ, ಅವರು ಮಾಡ್ತಾರೆ. ಎಲ್ಲದೂ ಎಲ್ಲ ವ್ಯವಸ್ಥೆನೂ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಬೇಕು. ಅಲ್ಪ ಸ್ವಲ್ಪ ಆದ್ರೂ, ಆದ್ರೂ ನಾವು ನಮ್ಮ ಒಂದು ಇದರಲ್ಲಿ ಎಷ್ಟು ವ್ಯವಸ್ಥಿತವಾಗಿ ಮಾಡ್ಬೇಕು. ಯಾಕೆಂತಂದ್ರೆ ಒಂದು ಬೆಂಚ್ ಮಾರ್ಕ್ ಆಗ್ಬೇಕು, ಒಂದು ಸಂತೆಗಳು ಅಥವಾ ಕಾರ್ಯಕ್ರಮಗಳು ಮಾಡಿದ್ರೆ ಒಂದಿಷ್ಟು ಒಂದು ಪ್ರೋಗ್ರಾಮ್ ಮಾಡಕ್ ಬೆಂಚ್ ಮಾರ್ಕ್ ಆಗ್ಬೇಕು. ಆ ನಿಟ್ಟಿನಲ್ಲಿ ಪೂರಕವಾಗಿ ಬಂದಂತವರಿಗೆ ಏನೋ ಅಸ್ತವ್ಯಸ್ತ ಆಗದ ಹಾಗೆ ಪೂರಕವಾದಂತ ವ್ಯವಸ್ಥೆನ ನಾವು ಮಾಡಿದೀವಿ ಸರ್ ಎಲ್ಲ.
ಅಂದ್ರೆ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಿದ್ದೀರಾ ಅಂದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ ಸರ್? ಎಷ್ಟು ಸ್ಟಾಲ್ ಬರ್ಬೋದು, ಎಷ್ಟು ರೈತರು ಬರ್ಬೋದು, ಎಷ್ಟು ಜನಸಂಖ್ಯೆ ಇಲ್ಲಿ ಸೇರ್ಬೋದು? ಈ ಕಾರ್ಯಕ್ರಮದ ಸಮಯ, ಈ ಸಸ್ಯ ಸಂತೆಯ ಸಮಯ ಎಷ್ಟರಿಂದ ಎಷ್ಟು ಟೈಮಿಂಗ್ಸು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಅದು ಈ ಒಂದು ಸಸ್ಯ ಸಂತೆಯಲ್ಲಿ ಸಸ್ಯಗಳಿಗೆ ನಾನು ಆಗ್ಲೇ ಹೇಳ್ದಂಗೆ ಸಸ್ಯಕ್ಕೆ ಸಂಬಂಧಪಟ್ಟಂತ ಈಗ ಬಂದವರಿಗೆ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರದ ಕಾನ್ಸೆಪ್ಟ್ ಇತ್ತು. ಸಸ್ಯಗಳ ಜೊತೆಗೆ ಅನೇಕ ಒಂದು ಮಳಿಗೆಗಳು ಬೇರೆ ತರನು ಮಳಿಗೆ ಇಟ್ಟಿದೀವಿ. ಪೂರಕವಾದಂತ ಆಗ್ಲೇ ಹೇಳ್ದಂಗೆ ಸಸ್ಯಗಳ ಜೊತೆಗೆ ಅದಕ್ಕೆ ಬೇಕಾದ ಬೆಳೆಯಲು ಬೇಕಾದ ಪೂರಕವಾದಂತ ಮಳೆಗಳು ಇದಾವೆ. ಸೊ ಸುಮಾರು 50ರಿಂದ 60 ಮಳೆಗಳನ್ನ ನಾವು ಮಾಡ್ತಾ ಇದೀವಿ. ಜೊತೆಗೆ ನಾನು ಆಗ್ಲೇ ಹೇಳ್ದಂಗೆ ಮೆಕನೈಸೇಷನ್ಸ್ ಅಂತ ಹೇಳ್ತೀವಿ, ಡ್ರಿಪ್ ಇರಿಗೇಷನ್ಸ್, ಅವೆಲ್ಲ ಪೂರಕವಾದ ಬೆಳೆ ಬೆಳೆಯಕ್ಕೆ ಆ ಇದ್ರಲ್ಲೆಲ್ಲ ಸ್ಟಾಲ್ ಕೊಟ್ಟಿದೀವಿ. ಅದ್ರ ಜೊತೆಗೆ ಸ್ವಸಹಾಯ ಸಂಘಗಳು ಅಂತ ಬೆಳೆದ ಮಾಡಿದಂತ ಮೌಲ್ಯವಂತ ಉತ್ಪನ್ನಗಳು ಇದಾವಲ್ಲ, ಅವ್ರಿಗೂ ಸಹ ಸ್ಟಾಲ್ ಕೊಟ್ಟಿದ್ವಿ. ಸೊ ಸುಮಾರು ನಮ್ಮ ಒಂದು ಇದ್ರ ಪ್ರಕಾರ ಈಗಿನ ರಿಜಿಸ್ಟರ್ ಆಗಿರೋ ಪ್ರಕಾರ 50ರಿಂದ 60 ಮಳಿಗೆಗಳು ಬರ್ತವೆ ಸರ್.
ಎರಡನೇದು ಬಂದು ಟೈಮಿಂಗ್ಸ್ ಹೇಳಿದ್ರೆ 2 ದಿನ 28 ಮತ್ತು 29ನೇ ತಾರೀಕು 2 ದಿನ ಸಹ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ವಿ ಸರ್. 2 ದಿನನೂ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಪ್ರದರ್ಶನ ಮತ್ತು ಮಾರಾಟದ ವ್ಯವಸ್ಥೆನ 2 ದಿನ ಮಾಡಿದ್ವಿ. ಇದಕ್ಕೆ ಅನೇಕ ಸಂಘ, ನಮ್ಮ ಕೃಷಿ ಇಲಾಖೆ ಇರ್ಬೋದು, ನಮ್ಮ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ತೋಟಗಾರಿಕೆ ಇಲಾಖೆ ಇರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಮೀನುಗಾರಿಕೆ ಅಥವಾ ನಾವು ಹೇಳ್ತೀವಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಅದರಲ್ಲೂ ಬಹುಮುಖ್ಯವಾಗಿ ನಮ್ಮ ಕೃಷಿಕ ಸಮಾಜ ನಮ್ಮ ತಿಪಟೂರಿಂದ, ಅದರಲ್ಲೂ ಬಹಳ ಬಹಳ ಮುಖ್ಯವಾಗಿ ನಮ್ಮ ಮಾನ್ಯ ವಿಧಾನಸಭಾ ಕ್ಷೇತ್ರದ ತಿಪಟೂರು ಕ್ಷೇತ್ರದ ಮಾನ್ಯ ಶಾಸಕರಾದಂತಹ ಷಡಕ್ಷರಿ ಸರ್ ಸಹ ತುಂಬಾ ಸಹಕಾರ ನೀಡಿದೆ. ಇಂಥ ಅನೇಕ ಕಾರ್ಯಕ್ರಮಗಳು ಮಾಡಿದಾಗಲ್ಲವ ತುಂಬಾ ನಮಗೆ ಏನಂತಾರೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದ್ರ ಜೊತೆಗೆ ನಮ್ಮ ವಿಶ್ವವಿದ್ಯಾನಿಲಯ, ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಒಂದು ಅಂಗಸಂಸ್ಥೆ ಬೆಂಗಳೂರಲ್ಲಿದೆ, ನಾವು ಅದರಲ್ಲಿ ಬರ್ತೀವಿ, ಅಟಾರಿ ಅಂತ ಹೇಳ್ತೀವಿ. ಅವರು ಸಹ ನಮಗೆ ತುಂಬಾ ಸಹಕಾರ ನೀಡ್ತಾ ಇದ್ದಾರೆ ಸರ್.
ಅಂದ್ರೆ ಇದಕ್ಕೆ ಎಷ್ಟು ಜನ ಜನಸಂಖ್ಯೆ ಎಷ್ಟು ಸೇರ್ಬೋದು ಅನ್ನೋದು?
ಜನಸಂಖ್ಯೆ ಸರ್, ನಮ್ಮ ಎಕ್ಸ್ಪೆಕ್ಟೇಷನ್ಸ್ ಫಸ್ಟ್ ನಾವು ಮೊದಲು ಮಾಡ್ಬೇಕು ಅಂತಿದ್ದಾಗ ಒಂದೆರಡು ದಿನಕ್ಕೆ ನಮ್ಮ ಎಕ್ಸ್ಪೆಕ್ಟೇಷನ್ 3-4 ಸಾವಿರ ಜನ ಅನ್ಕೊಂಡಿದ್ದು. ಈಗಿನ ಒಂದು ಪಬ್ಲಿಸಿಟಿ ಇರ್ಬೋದು, ಪ್ರಕಟಣೆಗಳು ಇರ್ಬೋದು, ಈಗ ನಿಮ್ಮಂತ ಅನೇಕ ಜನಗಳ ಸಹಕಾರದಿಂದ ತುಂಬಾ ಜನ ನಮ್ಮ ಪತ್ರಿಕಾ ಮಾಧ್ಯಮದವರು ಅನೇಕ ವಿತರಣೆ ಮಾಡಿದ್ದಾರೆ. ಮತ್ತೆ ನಾವು ಇನ್ನೂ ಬಹಳ ಮುಖ್ಯವಾಗಿ ತಾಲೂಕ್ ಪಂಚಾಯತಿ ವತಿಯಿಂದ ಆಗುವಂತ ಎಲ್ಲಾ ಗ್ರಾಮಗಳಿಗೂ ಏನ್ ಮಾಡಿದ್ವಿ, ತಿಪಟೂರು ತಾಲೂಕು ಎಲ್ಲಾ ಗ್ರಾಮಗಳಿಗೂ ಸ್ವಚ್ಛ ಇದಕ್ಕಂತ ಗಾರ್ಬೇಜ್ ಕಲೆಕ್ಟ್ ಮಾಡುವಂತ ವ್ಯಾನ್ ನಲ್ಲೂ ಸಹ ಸೊ ಎಲ್ಲಾ ಕಡೆನೂ ಪಬ್ಲಿಸಿಟಿ ಕೊಟ್ಟಿದ್ವಿ. ಸೊ ಮೊದಲನೇ ಎಕ್ಸ್ಪೆಕ್ಟೇಷನ್ 2 ದಿನಕ್ಕೆ 3,000 4,000 ಜನ ಇರೋದು. ನನ್ನ ಪ್ರಕಾರ 2 ದಿನದಲ್ಲಿ ಕೊನೆ ಸ್ಕೂಲ್ ವಿದ್ಯಾರ್ಥಿಗಳು ಸಹ ಸೇರಿ, ವಿದ್ಯಾರ್ಥಿಗಳು, ರೈತ ಬಾಂಧವರು, ನಗರವಾಸಿಗಳು ಸೇರಿ 10,000ದವರೆಗೂ ಬರ್ಬೋದು ಸರ್ 2 ದಿನದಲ್ಲಿ ವೀಕ್ಷಣೆ ಮಾಡ್ಬೋದು.
2 ದಿನದಲ್ಲಿ 10,000.
ಮಾರಾಟನೂ ಚೆನ್ನಾಗಿ ಆಗುತ್ತೆ ಸರ್.
ಆಮೇಲೆ ಅಂದ್ರೆ ಈಗ ಇಲ್ಲಿ ಬಂದಿರೋರಿಗೆ ಯಾವ್ದೂ ಪ್ರಶ್ನೆ ಉಳಿಬಾರ್ದು, ರೈತರಿಗಾಗ್ಬೋದು, ಇಲ್ಲ ನಾನು ಆಗ್ಲೇ ಹೇಳ್ದಂಗೆ ಏನು ಶೋ ಪ್ಲಾಂಟ್ಸ್ ಬೆಳೆಸ್ತೀವಿ ಅಂತ ಅನ್ನೋ ಬಂದವ್ರಿಗಾಗ್ಬೋದು, ಅವ್ರ ತಲೆಯಲ್ಲಿ ಯಾವ್ದೋ ಪ್ರಶ್ನೆ ಉಳಿದಿರೋ ತರ ಎಲ್ಲದಕ್ಕೂ ಒಂದು ಉತ್ತರ ಸಿಗುತ್ತೆ ಅನ್ನೋದಂತೂ ಖಂಡಿತ ನೀವ್ ಹೇಳ್ದ್ರಿಂದ ಅರ್ಥ ಆಗ್ತಾ ಇದೆ ನಮಗೆ.
ಅಲ್ಲ ಹೌದು, ಓಕೆ, ಒಂದೇ ಒಂದು ಸೇರಿಸ್ಬಿಡ್ತೀನಿ ಅದ್ರ ಜೊತೆಗೆ. ಇಲ್ಲಿ ಬಂದವರಿಗೆ ಯಾವುದೂ ಪ್ರಶ್ನೆ ಉಳಿಬಾರ್ದು, ಎಲ್ಲದು ಕಂಪ್ಲೀಟ್ ಮಾಹಿತಿ ಅಥವಾ ಅರಿವು ಮೂಡಿಸ್ಕೊಂಡು ಹೋಗ್ಬೇಕಂತ ಬಹಳ ಮುಖ್ಯ ಕೇಳಿದ್ದು. ಹೌದು ಆಗುತ್ತೆ. ಕಾರಣ ಮಾರಾಟ ಮತ್ತು ಪ್ರದರ್ಶನದ ಜೊತೆಗೆ ಪ್ರಗತಿಪರ ರೈತರು ಮತ್ತು ನಮ್ಮ ವಿಜ್ಞಾನಿಗಳು ಸಹ ಒಂದು ಟಾಕ್ ಕೊಡಿಸ್ತಾ ಇದೀವಿ. ಅವಾಗವಾಗ್ಲೇ ಏನಾಗುತ್ತೆ ಅಂದ್ರೆ 2 ದಿನನೂ ಸಹ ಪ್ರಗತಿಪರ ರೈತರು ಅವ್ರು ಮಾಡಿದಂತ ಅನುಭವ ಕೃಷಿಯಲ್ಲಿ ಮಾಡಿದಂತ ಅನುಭವನು ಸಹ ಅವ್ರ ಹತ್ರ ಒಂದು ಒಂದು ಏನೋ ಮಾತಾಡಿಸ್ತಾ ಇದೀವಿ. ಅವ್ರಗಳಿಂದ ಮಂಡನೆ ವೇದಿಕೆ ಕಾರ್ಯಕ್ರಮ ಮಾಡ್ತೇವೆ.
ಅಂದ್ರೆ ಒಂದು ವೇದಿಕೆಯ ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ
ಅವರು ಒಂದು ವಿಷಯ ವಿವಿಧ ರೀತಿಯ ವಿಷಯಗಳ ಬಗ್ಗೆ ಮಂಡನೆ ಮಾಡ್ತಾ ಹೋಗ್ತಾರೆ. 2 ದಿನನೂ ಇರುತ್ತೆ. ಅದ್ರ ಜೊತೆಗೆ ನಮ್ಮಲ್ಲಿ ವಿಜ್ಞಾನಿಗಳಿದ್ದಾರೆ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ವಿಜ್ಞಾನಿಗಳಿದೆ. ಸಸ್ಯ ರೋಗ ಮತ್ತು ಕೀಟ ಬಾಧೆಗೆ, ತೋಟಗಾರಿಕೆಗೆ, ಹೈನುಗಾರಿಕೆಗೆ ಮತ್ತು ಕೃಷಿ ಬೆಳೆ ಬೆಳೆಯಕ್ಕೆ, ಮತ್ತೆ ತೋಟಗಾರಿಕೆ ಹೇಳುದು ಹೈನುಗಾರಿಕೆ ಇರ್ಬೋದು, ಮತ್ತೆ ಮಣ್ಣಿನ ಟೆಸ್ಟ್ ಮಾಡೋದಿರ್ಬೋದು, ಇದೆಲ್ಲ ವಿಷಯಗಳ ಕುರಿತಾಗಿ ವಿಜ್ಞಾನಿಗಳು ಅವರು ಕನ್ಸಲ್ಟೆನ್ಸಿ ಅಂತ ಹೇಳ್ತೀವಿ ನಾವು, ಮಾಹಿತಿ ಕೊಡುವಂತ ಒಂದು ಕೌಂಟರ್ ಸಹ ಓಪನ್ ಮಾಡ್ತಾ ಇದೀವಿ. ಏನಾಗುತ್ತೆ ಅಂತಂದ್ರೆ ಬಂದ್ರೆ ಎಲ್ಲ ಗೊತ್ತಿರುತ್ತೆ, ವೈಜ್ಞಾನಿಕವಾಗಿ ಏನಾದ್ರು ತಿಳ್ಕೊಬೇಕು ಅಂದ್ರೆ ಆ ಕೌಂಟರ್ ಅಲ್ಲಿ ಹೋದಾಗ ಸರ್ ಏನೋ ಒಂದು ನನಗೆ ಇದ್ರ ಬಗ್ಗೆ ಗ್ರಹಿಕೆ ಬೇಕು, ನಾಲೆಡ್ಜ್ ಬೇಕು ಅಂತಂದಾಗ ಅವರು ಸಹ ನಿಮಗೆ ವಿಷಯ ಕೊಡಿಸ್ತಾರೆ.
ಸರಿ.
ಸೊ ನೋಡ್ತೀರಾ, ವೈಜ್ಞಾನಿಕವಾಗಿ ತಿಳ್ಕೊಂಡು ಹೋಗುವಂತ ವ್ಯವಸ್ಥೆನೂ ಸಹ ನಾವು ಮಾಡಿದ್ವಿ ಸರ್.
ಅಂದ್ರೆ ವೇದಿಕೆ ಕಾರ್ಯಕ್ರಮ ಇರುತ್ತೆ ಸರ್. ಅದು ವೇದಿಕೆ ಕಾರ್ಯಕ್ರಮ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ?
ಹೌದು, ಇರುತ್ತೆ ಸರ್. ಸರ್, ವೇದಿಕೆ ನಾವು ಹೇಳಿದಂಗೆ ಇನಾಗ್ರೇಷನ್ಸ್ ಎಲ್ಲ ಬೆಳಗ್ಗೆ ಒಂದ್ 10:30 ಸ್ಟಾರ್ಟ್ ಆಗಿ 11, 11:30 ಕ್ಲೋಸ್ ಮಾಡ್ತೀವಿ ಸರ್. ಅದ್ ತದನಂತರ ತಾಂತ್ರಿಕವಾದ ಒಂದು ವಿಷಯಗಳ ಮಂಡನೆ ಆಗ್ತಾ ಹೋಗುತ್ತೆ, ಸಾಯಂಕಾಲದವರೆಗೂ ಮಂಡನೆ.
ಸಾಯಂಕಾಲದವರೆಗೂ.
ಒಂದು 2 ದಿನಕ್ಕೆ 6 ಜನ ಸಂಪನ್ಮೂಲ ವ್ಯಕ್ತಿಗಳು ನಾವು ನಿಗದಿಪಡಿಸಿದ್ವಿ. ಒಂದೊಂದು ಅವರ್, ಒಂದೊಂದು ಗಂಟೆ ಒಂದು ಅವರ ಒಂದು ಅನುಭವ ಹಂಚ್ಕೊಳ್ಳೋದು, ವೈಜ್ಞಾನಿಕ ತಾಂತ್ರಿಕಗಳ ಬಗ್ಗೆ ಮಾಹಿತಿ ಕೊಡೋದು. ಅಂದ್ರೆ ಅವ್ರ ಪ್ರದರ್ಶನ ನೋಡ್ತಾ ಇದ್ದವರಿಗೆ ಅವ್ರ ಕಿವಿಯಲ್ಲಿ ಕೇಳಿಸ್ತಾ ಇರ್ಬೇಕು, ಒಂದು ಮಾಹಿತಿನೂ ಜ್ಞಾನಾರ್ಜನೆನೂ ಆಗ್ತಿರ್ಬೇಕು ಅನ್ನೋದಕ್ಕೆ ಆ ಒಂದ್ 2 ದಿನ ಕಾರ್ಯಕ್ರಮನ ಮಾಡಿದೀವಿ ಸರ್.
ಮಿತ್ರರೇ, ನಮಗೆ ಶಂಕರ್ ಸರ್ ತುಂಬಾ ವಿಚಾರನ ತಿಳಿಸ್ಕೊಟ್ರು. ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಸಸ್ಯ ಸಂತೆ ಅಂತ ಏನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಆಯೋಜನೆ ಮಾಡಿದೆ, ಇದ್ರ ಸದುಪಯೋಗ ನೀವು ಪಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಹಂಗಾಗಿ ಶಂಕರ್ ಸರ್ ನಮಗೆ ಕಾರ್ಯಕ್ರಮ ಯಾವ ತರ ನಡೆಯುತ್ತೆ ಏನು ಅದನ್ನೆಲ್ಲದನ್ನು ತಿಳಿಸ್ಕೊಟ್ರು. ನಮಸ್ಕಾರ ಸರ್, ತುಂಬಾ ವಿಚಾರ ತಿಳಿಸ್ಕೊಟ್ರಿ.
ಧನ್ಯವಾದಗಳು ಸರ್, ನಿಮಗೂ ಸಹ ಧನ್ಯವಾದಗಳು sir.
Thank you sir.